Hello beautiful souls, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಮತ್ತೆ ಮೊನ್ನೆ ರಾಯರ Purvaradhane ಮತ್ತೆ Madhyaradhane ಮುಗ್ದಿದೆ. ಇವತ್ತು ಕೊನೆ ದಿನ ಅಂತ್ಯಾರಾಧನೆ. ಸೊ ಇವತ್ತು ನಾನು ವಿನು ಯಾವ್ಯಾವ ಟೆಂಪಲ್ಗೆ ಹೋಗ್ತೀವಿ, ಅಲ್ಲಿ ಹೇಗೆ ಪೂಜೆಗಳು ಮಾಡ್ತಾರೆ ಅನ್ನೋದನ್ನ ನಾನು ಇವತ್ತು ನಿಮಗೆ ತೋರಿಸ್ಬೇಕಂತ ಇದ್ದೀನಿ. ಸೊ ತಡ ಮಾಡದೆ ಬನ್ನಿ ಸ್ಟಾರ್ಟ್ ಮಾಡೋಣ. Let's get started.
Rayara aradhane ಕೊನೆ ದಿನ ಬಂದು ಗುರುವಾರನೇ ಬಿದ್ದಿದೆ, ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ನಾವು ಹತ್ತು ಗಂಟೆಗೆಲ್ಲ ರೆಡಿಯಾಗಿ ಹತ್ತುವರೆ ಅಷ್ಟರಲ್ಲಿ ಸಾಯಿಬಾಬಾ ಮಂದಿರಕ್ಕೆ ಮೊದಲು ಹೋದ್ವಿ. ಇವತ್ತು ಗುರುವಾರ ಆಗಿರೋದ್ರಿಂದ. ಈ ಸಾಯಿಬಾಬಾ ಮಂದಿರ ಇರೋದು ಅಗ್ರಹಾರದಲ್ಲಿ ತ್ಯಾಗರಾಜ್ ರೋಡಲ್ಲಿದೆ. ಸೊ ಪ್ರತಿ ಗುರುವಾರ ನಾವಿಲ್ಲಿಗೆ ಬರ್ತೀವಿ. ಸಾಯಿಬಾಬಾ ಮಂದಿರದಲ್ಲಿ ತುಂಬಾ ಪವರ್ಫುಲ್ ಅಂದರೆ ಈ ಊದಿ ಇಲ್ಲ ಭಸ್ಮ ಅಂತ ಹೇಳ್ಬೋದು. ಮುಂಚೆ ಎಲ್ಲ ಸಾಯಿಬಾಬಾ ಇದ್ದಾಗ ಏನಾದರೂ ಗಾಯಗಳಾದಾಗ, ವಾಸಿ ಆಗದೇ ಇರೋ ಗಾಯಗಳು ಇಲ್ಲ ರೋಗಗಳು ಇದ್ದಾಗ ಈ ಊದಿನ ಹಾಕಿ ಅದನ್ನು ಕ್ಯೂರ್ ಮಾಡ್ತಿದ್ರು ಅನ್ನೋ ಪ್ರತೀತಿ ಇದೆ. ಸೊ ಯಾರೇ ಹೋದ್ರೂ ಹಣೆ ಮೇಲೆ ಈ ವಿಭೂತಿನ ಇಟ್ಕೊಂಡು ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸಾಯಿಬಾಬಾ ಮಂದಿರ ಮುಗಿಸಿ ನೆಕ್ಸ್ಟ್ ನಾವು ಬಂದಿದ್ದು ಆಂಜನೇಯ ಸ್ವಾಮಿ ಟೆಂಪಲ್ಗೆ. ಇದು ಬಂದು ಸಾಯಿಬಾಬಾ ಮಂದಿರದ ಎದುರುಗಡೆನೇ ಇದೆ. ಪ್ರತಿ ಗುರುವಾರ ಹೋದಾಗ ನಾವು ಇಲ್ಲೂ ಹೋಗ್ತೀವಿ. ತುಂಬಾ ಚಿಕ್ಕ ದೇವಸ್ಥಾನ, ಕೂರಕ್ಕೆಲ್ಲೂ ಜಾಗ ಇಲ್ಲ, ನಿಂತ್ಕೊಂಡೇ ಪೂಜೆ ಮಾಡಿಸಿ ಬರಬೇಕು. ಬಟ್ ಸಖತ್ತು ಪವರ್ಫುಲ್ ಅಂತ ಹೇಳ್ಬೋದು. ಫಸ್ಟು ಆಂಜನೇಯ ಸ್ವಾಮಿ ದೇವಸ್ಥಾನ ಬಂದು ಪ್ಯಾಲೇಸ್ ಹತ್ರ ಇದೆ. ಮಕ್ಕಳಿಗೆ ಏನಾದರೂ ಬೆಚ್ಚಿದ್ರೆ ಮಕ್ಕಳು, ಇಲ್ಲ ಅಂದರೆ ಕೆಟ್ಟ ಕನ್ಸುಗಳು ಬೀಳ್ತಾ ಇದ್ರೆ ಅಲ್ಲಿ ಹೋಗಿ ನಾವು ಯಂತ್ರನ ಕಟ್ಟಿಸ್ಕೋಬೋದು. ಅಲ್ಲಿ ತುಂಬಾ ಒಂದೊಂದ್ಸರಿ ರಶ್ ಇರುತ್ತೆ. ಅಲ್ಲಾಗಿಲ್ಲ ಅಂದರೂ ಇಲ್ಲಿ ಬಂದು ನಾವು ಯಂತ್ರ ಮಕ್ಕಳಿಗೆ ಕಟ್ಸಿದ್ರೆ ಕೂಡ ಅಷ್ಟೇ ಪವರ್ಫುಲ್ ಅಂತ ಹೇಳ್ಬೋದು. ಚಿಕ್ಕದಾಗಿದ್ರೂ ತುಂಬಾ ಪವರ್ಫುಲ್ ದೇವರು ಇಲ್ಲೂ ಸಹ. ಈ ಎರಡೂ ದೇವಸ್ಥಾನಗಳನ್ನ ಮುಗಿಸಿ ನಾವು ಡೈರೆಕ್ಟಾಗಿ ಬಂದಿದ್ದು ಅಗ್ರಹಾರದಲ್ಲಿರೋ ರಾಯರ ಮಠಕ್ಕೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರ, ಡೆಕೋರೇಷನ್ ಹೊರಗಡೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ಮತ್ತು ಭಕ್ತಾದಿಗಳ ಸಾಗರನೇ ಹರಿದು ಬಂದಿತ್ತು ಅಂತ ಹೇಳ್ಬೋದು. ತುಂಬ ಕ್ರೌಡೆಡ್ ಆಗಿತ್ತು. ಇದು ಬಂದು ರಾಯರ ಮುನ್ನೂರ ಐವತ್ತ್ಮೂರನೇ ಆರಾಧನೆ ಸಮಾರಂಭ. ಎಲ್ಲ ರಾಯರ ಮಠದಲ್ಲೂ ತುಂಬಾ ಕ್ರೌಡ್ ತುಂಬಿದೆ. ಎಲ್ಲ ಕಡೆನೂ ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾ ಇದ್ದಾರೆ. ಮತ್ತು ಇವತ್ತು ಬಂದು ಕೊನೆ ದಿನ ಉತ್ತರಾರಾಧನೆ. ಸೊ ಲಾಸ್ಟ್ ಡೇ ಆಗಿರೋದ್ರಿಂದ ಇನ್ನೂ ಒಂದು ಸ್ವಲ್ಪ ಜನ ಜಾಸ್ತಿನೇ ಬಂದಿದ್ರು ಅಂತ ಹೇಳ್ಬೋದು. ನಾವು ಹೋಗೋವರೆಗೂ ಹನ್ನೊಂದು ಗಂಟೆ ಆಗಿತ್ತು. ಆಲ್ರೆಡಿ ದೇವರ ರಥೋತ್ಸವ ಎಲ್ಲ ಮುಗ್ದಿತ್ತು. ದೇವಸ್ಥಾನದ ಒಳಗಡೆನೆ ಒಂದು ರೌಂಡ್ ಹೊಡಿಸ್ತಾ ಇದ್ರು. ಆ ಟೈಮಲ್ಲಿ ಎಲ್ಲರ ಮೇಲೂ ಆ ಬಣ್ಣ ಬಣ್ಣದ ಹೋಕ್ಳಿನ ಎರಚ್ತಾ ಇದ್ರು. ನಾನು ನಾನು ಆ್ಯಕ್ಚುಲಿ ನೋಡ್ತಾ ಇರೋದು ಫಸ್ಟ್ ಟೈಮ್. ತುಂಬಾ ಚೆನ್ನಾಗಿ ಅನಿಸ್ತು, ಸಖತ್ ಪಾಸಿಟಿವ್ ವೈಬ್ ಬಂತು. ಅಲ್ಲಿಂದ ಬರೋಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ.
ಚಿಕ್ಕಳ್ಳಿ ರಾಯರ ಮಠಕ್ಕೆ ನೆನ್ನೆ ರಾತ್ರಿನೇ ನಾವು ಇಪ್ಪತ್ತೈದು ಲೀಟರ್ ಹಾಲು ಮತ್ತು ಐದು ಲೀಟರ್ ಮೊಸರನ್ನ ಕೊಟ್ಬಿಟ್ಟು ಬಂದಿದ್ವಿ. ಹತ್ತು ಗಂಟೆಗೆ ಹೋಗಿ ಫ್ರೆಶ್ ಆಗಿ ಏನು ಹಾಲು ಬರುತ್ತೆ ಅದನ್ನು ತಗೊಂಡು. ಸೊ ಇವತ್ತು ಬೆಳಗ್ಗೆ ರಾಯರ ಅಭಿಷೇಕ ಮಾಡುವಾಗ ಈ ಹಾಲನ್ನ ಯೂಸ್ ಮಾಡಿಕೊಂಡು ಅಭಿಷೇಕ ಮಾಡ್ತಾರೆ. ಮತ್ತು ಅದನ್ನು ಹೊರಗಡೆ ಇಟ್ಟು ಏನು ಅಭಿಷೇಕದ ಹಾಲಿರುತ್ತೆ ಅದನ್ನು ಪ್ರತಿಯೊಬ್ಬರಿಗೂ ಒಂದು ಚಿಕ್ಕ ಲೋಟದಲ್ಲಿ ಹಾಕಿ ಯಾರ್ಯಾರು ಭಕ್ತಾದಿಗಳು ಬರ್ತಾರೆ ಅವ್ರಿಗೆಲ್ಲರಿಗೂ ಕೊಡ್ತಾರೆ. ಅಗ್ರಹಾರದಲ್ಲಿರೋ ದೇವಸ್ಥಾನ ಮುಗಿಸ್ಕೊಂಡು ನಾವು ಡೈರೆಕ್ಟಾಗಿ ಬಂದಿದ್ದು ಚಿಕ್ಕಳ್ಳಿಯಲ್ಲಿರೋ ಕಲ್ಪವೃಕ್ಷ ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ. ಇದನ್ನು ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ನೀವು ನೋಡ್ಬೋದು ಗಾಡಿಗಳೆಲ್ಲ ನಿಲ್ಸೋಕೆ ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತ. ನಾವು ಹೋಗೋವರೆಗೂ ಹನ್ನೆರಡು ಗಂಟೆ ಆಗಿತ್ತು. ತುಂಬ ಅಂದರೆ ತುಂಬಾ ಕ್ರೌಡ್ ಸೇರಿದ್ರು ಆಲ್ರೆಡಿ. ಇಲ್ಲೂ ಸಹ ನಾವು ಬರೋ ಅಷ್ಟರಲ್ಲಿ ರಾಮ್ ದೇವರದ್ದು ರಥೋತ್ಸವ ಎಲ್ಲ ಮುಗಿಸಿ ರಥನ ಅಲ್ಲೇ ನಿಲ್ಲಿಸಿದ್ರು. ಅದು ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ನಾನು ತಗೊಂಡೆ, ಎಂಟ್ರೆನ್ಸಲ್ಲೇ ನಿಲ್ಲಿಸಿದ್ರು. ಇಲ್ಲೂ ರಥೋತ್ಸವ ತುಂಬ ಚೆನ್ನಾಗಿ ಆಚರಿಸಿದ್ದಾರೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರು. ದೇವಸ್ಥಾನದ ಆಪೋಸಿಟ್ ಸೈಡಲ್ಲೇ ಬೆಳಗ್ಗೆ ದೇವರಿಗೆ ಅಭಿಷೇಕ ಮಾಡಿರೋ ಹಾಲು ಏನಿರುತ್ತೆ ಅದನ್ನು ಎಲ್ಲರಿಗೂ ಕೊಡ್ತಾಯಿದ್ರು. ನಾವು ಸಹ ಅಲ್ಲಿ ಹಾಲು ತಗೊಂಡು ಕುಟ್ಕೊಂಡು ಡೈರೆಕ್ಟಾಗಿ ಒಳಗೋದ್ವಿ. ಒಳಗೂ ಸಹ ನೀವು ನೋಡ್ಬೋದು ಎಷ್ಟು ಕ್ರೌಡ್ ತುಂಬಿದೆ ಅಂತ. ಅವಾಗ ತಾನೇ ಮಹಾಮಂಗಳಾರತಿ ಮುಗಿಸಿದ್ರು. ಇಲ್ಲೂ ಸಹ ಅಲಂಕಾರನ ತುಂಬಾ ಚೆನ್ನಾಗಿ ಮಾಡಿದ್ರು ಅನ್ಬೋದು. ಹೂಗಳಿಂದ ತುಂಬಿಸಿದ್ರು ದೇವ್ರನ್ನ, ನೋಡೋಕೆ ಎರಡು ಕಣ್ಣು ಸಾಲದು. ಮತ್ತು ನೀವು ಕ್ರೌಡ್ ನೋಡ್ಬೋದು ಹೇಗೆ ತುಂಬಿದ್ದಾರೆ ಅಂತ. ಸಖತ್ತು ಸ್ಪೇಷಿಯಸ್ ಆಗಿ ದೊಡ್ಡದಾಗಿದೆ ದೇವಸ್ಥಾನ. ಒಂದು ಇನ್ನೂರು ಜನದ ಮೇಲೆ ಅಲ್ಲಿ ಕೂತ್ಕೊಳ್ಳೋ ಅಷ್ಟು ಸ್ಪೇಷಿಯಸ್ ಆಗಿದೆ. ಸೊ ಎಲ್ಲರೂ ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಬಂದು ಡೈರೆಕ್ಟಾಗಿ ಊಟಕ್ಕೆ ಹೋಗ್ಬೋದು. ನಾವು ಆಲ್ಮೋಸ್ಟ್ ಕಳೆದ ಮೂರು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ರೆಗ್ಯುಲರಾಗಿ ಬರ್ತಾ ಇದ್ದೀವಿ. ಪ್ರತಿ ಗುರುವಾರ ಮೈಸೂರಲ್ಲಿದ್ದರೆ ಮಿಸ್ ಮಾಡ್ದೇ ಹೋಗ್ತೀವಿ. ಮೂರು ವರ್ಷದ ಹಿಂದೆಗೂ ಇವಾಗಲೂ ತುಂಬ ಅಂದರೆ ತುಂಬ ಇಂಪ್ರೂವ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಭಕ್ತಾದಿಗಳು ಸಹ ತುಂಬಾ ಜಾಸ್ತಿ ಆಗಿದ್ದಾರೆ. ಆವಾಗ ನಾವು ಹೋಗುವಾಗ ಜನನೇ ಇರ್ತಾ ಇರಲಿಲ್ಲ ಮೂರು ವರ್ಷದ ಹಿಂದೆ. ಮತ್ತು ಮೈಸೂರಿಂದ ತುಂಬ ದೂರ ಅನ್ನೋ ಫೀಲ್ ಆಗ್ತಾಯಿತ್ತು. ಈಗ ನಾವು ರೆಗ್ಯುಲರಾಗಿ ಹೋಗಿ ಹೋಗಿ ಏನು ನಮ್ಮ ಮನೆಯಿಂದ ಒಂದು ಕಾಲು ಗಂಟೆಗೆ ರೀಚ್ ಆಗ್ಬೋದು, ತುಂಬ ಹತ್ತಿರ ಅಂತ ಅನಿಸುತ್ತೆ ರೆಗ್ಯುಲರಾಗಿ ಹೋಗಿರೋದ್ರಿಂದ. ಯಾರೂ ಇದು ಚಿಕ್ಕಳ್ಳಿ ದೂರ ಅಂತ ಅನ್ಕೊತಾರೆ ಅಂತಲೇ ಅನಿಸಿಲ್ಲ. ತುಂಬ ಟೂ ವೀಲರ್ಸಲ್ಲಿ ಮತ್ತು ಡೈರೆಕ್ಟ್ ಬಸ್ ಸಹ ಇದೆ, ಮತ್ತು ಫೋರ್ ವೀಲರಲ್ಲಿ ಸಖತ್ತು ಜನಗಳು ಬರ್ತಾರೆ. ಈಗ ಆರಾಧನೆ ಇದೆ ಅಂತಲೇ ಅಲ್ಲ, ರೆಗ್ಯುಲರಾಗಿ ಪ್ರತಿ ಗುರುವಾರ ನಾವು ಹೋದಾಗಲೂ ಇದೇ ರೀತಿ ಕ್ರೌಡ್ ತುಂಬಿರುತ್ತೆ. ಈಗ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಹೊಸದಾಗಿ ನಾಲ್ಕು ವಿಗ್ರಹಗಳನ್ನ ಮಾಡಿಸಿದ್ದಾರೆ. ನಾಗದೇವರು, ಶಿವಲಿಂಗ ಮತ್ತು ನಂದಿ, ಅದ್ರ ಜೊತೆಗೆ ಅನ್ನಪೂರ್ಣೇಶ್ವರಿ ಮತ್ತು ಗಣಪತಿ. ಇದು ನಾಲ್ಕೂ ಈಗ ಹೋದ ವರ್ಷ ತಾನೇ ಮಾಡಿಸಿದ್ದು. ತುಂಬಾ ಲಕ್ಷಣವಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಅದಕ್ಕೂ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೊ ಯಾವಾಗ ಅದನ್ನು ತಂದು ಅದಕ್ಕೆ ಒಂದು ರೂಫ್ ಎಲ್ಲ ಮಾಡಿ ರೆಡಿ ಮಾಡ್ತಾಯಿದ್ರು, ಆ ಟೈಮಲ್ಲಿ ನಾವು ಆ ಗುರುವಾರ ರಾತ್ರಿ ಹೋಗಿದ್ರಿಂದ ನಾವು ಅದನ್ನು ವಿಟ್ನೆಸ್ ಮಾಡಿದ್ವಿ.
ತುಂಬಾ ತುಂಬಾ ಖುಷಿ ಆಯಿತು ಆ ಥರದ ಒಂದು ಮೂಮೆಂಟ್ನ ನೋಡೋಕ್ಕೆ ನಮಗೆ. ಇದಿಷ್ಟು ವಿಗ್ರಹಗಳ ಜೊತೆ ಆಚೆ ಬಂದು ನವಗ್ರಹದ್ದು ವಿಗ್ರಹ ಸಹ ವಿತ್ ರೂಫ್ ರೆಡಿ ಮಾಡಿದ್ದಾರೆ ಲಾಸ್ಟ್ ಇಯರೇ. ಅದು ಕ್ಲಿಪ್ಪಿಂಗ್ ನಾನು ತಗೊಳ್ಳೋದು ಮಿಸ್ ಮಾಡಿಬಿಟ್ಟೆ. ಇಲ್ಲೇ ನಾವು ತೀರ್ಥ ಇಸ್ಕೊಂಡು ಪ್ರದಕ್ಷಿಣೆ ಎಲ್ಲ ಮುಗಿಸಿ ಹಿಂದೆ ಬಂದ್ವಿ. ಇಲ್ಲೂ ನೀವು ನೋಡ್ಬೋದು ದೇವರ ವಿಗ್ರಹ ಮತ್ತು ಫೋಟೋ ಇಟ್ಟು ಎಲ್ಲ ಪೂಜೆನೂ ಇಲ್ಲೂ ಸಹ ಸಲ್ಲಿಸಿದ್ದಾರೆ ರಾಘವೇಂದ್ರ ಸ್ವಾಮಿಗಳಿಗೆ. ಇಲ್ಲಿ ಯಾರ್ಯಾರು ಸೇವಾರ್ಥಿಗಳಿರ್ತಾರೋ ಅವರಿಗೆ ಸಂಕಲ್ಪ ಮಾಡಿ ಅದ್ರ ಜೊತೆಗೆ ದೇವರ ಪಾದ ಪೂಜೆ ಮಾಡಿ ಅಕ್ಷತೆನ ನಮಗೆಲ್ಲ ಕೊಟ್ಟರು. ನಾವು ಅಲ್ಲೇ ಕೂತ್ಕೊಂಡು ಎಲ್ಲರೂ ಸಂಕಲ್ಪ ಎಲ್ಲ ಮುಗಿಸಿದ್ವಿ. ಇಲ್ಲೂ ಸಹ ಹಿಂದೆ ನೀವು ನೋಡ್ಬೋದು ಎಷ್ಟು ದೊಡ್ಡ ದೊಡ್ಡ ವಿಗ್ರಹಗಳನ್ನ ಮಾಡಿಟ್ಟಿದ್ದಾರೆ ಅಂತ. ಗಣಪತಿ ಮತ್ತು ಶ್ರೀನಿವಾಸ ಸ್ವಾಮಿಗಳ ವಿಗ್ರಹ ಮಾಡಿದ್ದಾರೆ. ಮತ್ತು ಈ ವಿಗ್ರಹಗಳು ಅಷ್ಟೇ ಮೂರೂ ಸಹ ತುಂಬಾ ದೊಡ್ಡದಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ. ಪಾದ ಪೂಜೆ ಸಂಕಲ್ಪ ಎರಡು ಮುಗಿಸಿ ನಮಗೆ ಅಲ್ಲೇ ಅಕ್ಷತೆನ ಕೊಟ್ಟರು. ನಾವೆಲ್ಲರೂ ಇವತ್ತು ಒಪ್ಪೊತ್ತಿದ್ವಿ. ಸೊ ಇಲ್ಲಿ ಡೈರೆಕ್ಟಾಗಿ ಹನ್ನೆರಡುವರೆಗೆ ಯಾರ್ಯಾರು ಸೇವಾರ್ಥಿಗಳಿದ್ದಾರೆ ಅವ್ರಿಗೆ ಫಸ್ಟ್ ಫ್ಲೋರಲ್ಲಿ ಊಟ ಅರೇಂಜ್ ಮಾಡಿದರು. ಸೊ ನಾವು ಡೈರೆಕ್ಟಾಗಿ ಹನ್ನೆರಡುವರೆಗೆ ಫಸ್ಟ್ ಫ್ಲೋರಿಗೆ ಹೋದ್ವಿ. ಮೂರು ದಿನದಿಂದನೂ ಇಲ್ಲಿ ಬ್ರಾಹ್ಮಿನ್ ಶೈಲಿಯಲ್ಲಿ ಅಡುಗೆಗಳನ್ನ ಮಾಡಿಸ್ತಾ ಇದ್ದಾರೆ. ಇದನ್ನೆಲ್ಲ ಮಾಡೋಕ್ಕೆ ಬೆಂಗಳೂರಿಂದ ಜನ ಬಂದಿದ್ದಾರೆ. ಹೋದ ವರ್ಷವೂ ಅಷ್ಟೇ ಬೆಂಗಳೂರಿಂದನೇ ಬಂದಿದ್ದರು. ಇದು ಪೂರ್ತಿ ಅಡುಗೆ ಬಂದು ಸೇವಾರ್ಥಿಗಳಿಗೆ ಮಾಡಿಸಿರೋದು. ಪ್ರತಿಯೊಂದು ಮದುವೆ ಮನೆ ಊಟ ಥರನೇ ಮಾಡಿಸಿರ್ತಾರೆ. ಸ್ವೀಟ್ ಇರ್ಬೋದು, ಖಾರ ಇರ್ಬೋದು, ಎಲ್ಲನೂ ತುಂಬ ಅಂದರೆ ತುಂಬ ತೃಪ್ತಿಕರವಾಗಿ ಬಡಿಸ್ತಾರೆ ಪ್ರತಿ ಸರಿನೂ. ಇಲ್ಲಂತೂ ಕೆಳಗಡೆ ನಾವು ಊಟ ಮಾಡಿದಾಗಲೇ ಆಗಿರ್ಬೋದು, ಇಲ್ಲ ಇಲ್ಲಿ ಊಟ ಮಾಡಿದಾಗಲೇ ಆಗಿರ್ಬೋದು, ಸಂತೃಪ್ತಿಯಾಗಿ ತುಂಬ ಖುಷಿಯಿಂದ ಬಡಿಸ್ಕೊಡ್ತಾರೆ. ಕೊನೆಯ ಉತ್ತರಾರಾಧನೆ ದಿನ ಇವತ್ತು. ಇವತ್ತು ಮೆನುವಲ್ಲಿ ಏನಿತ್ತು ಅಂತ ಹೇಳ್ತೀನಿ. ಮೊದಲನೇದಾಗಿ ಉಪ್ಪು, ಉಪ್ಪಿನಕಾಯಿ, ಅದ್ರ ಜೊತೆಗೆ ಹೆಸರು ಬೇಳೆ ಕೋಸಂಬರಿ ಮತ್ತು ಹೆಸರು ಕಾಳ್ದು ತೊಂಡೆಕಾಯಿ ಪಲ್ಯ ಮಾಡಿದರು. ಇದ್ರ ಜೊತೆಗೆ ಗೋರಿಕಾಯಿ ವಾಂಗಿಬಾತ್ನ ಮೊದಲಿಗೆ ಸೈಡಿಗೆ ಒಂದು ಸ್ವಲ್ಪ ಬಡಿಸ್ತಾರೆ. ಅದು ಆದಮೇಲಿಂದ ಒಂದು ಸ್ವಲ್ಪನೇ ಸ್ವಲ್ಪ ಪಾಯಸ ಹಾಕಿಸ್ಕೊಂಡಿದ್ದೆ. ನಾನು ಸ್ವೀಟ್ ತಿನ್ನಲ್ಲ, ಬಟ್ ದೇವಸ್ಥಾನದ ಪ್ರಸಾದದಲ್ಲಿ ತಿಂದೇ ಇರೋಕ್ಕಾಗಲ್ಲ, ನನಗೆ ತುಂಬಾ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪನೇ ಸ್ವಲ್ಪ ತವ್ವೆ ಹಾಕಿದ್ರು. ಅದಾದಮೇಲೆ ವೈಟ್ ರೈಸ್, ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ. ಸೊ ಇದೆಲ್ಲನೂ ಬಡಿಸೋ ತನಕ ನಾವು ಯಾರೂ ಏನೂ ತಿನ್ನೋದಿಲ್ಲ. ಮೊದಲನೇದಾಗಿ ತವ್ವೆನೇ ತಿನ್ನಬೇಕು. ಇದೇ ರೀತಿ ಬ್ರಾಹ್ಮಣ್ ಸ್ಟೈಲಲ್ಲಿ ಊಟ ಬಡಿಸೋದು. ಮತ್ತು ನಾವು ತವ್ವೆಯಿಂದನೇ ಸ್ಟಾರ್ಟ್ ಮಾಡ್ತೀವಿ. ಮೊದಲು ಒಂದು ಸ್ವಲ್ಪ ತೋವೆಗೆ ನಾನು ರೈಸ್ ಮತ್ತು ತುಪ್ಪನ ಹಾಕಿ ಕಲಿಸ್ಕೊಂಡು ತಿಂದೆ. ಅದಾದಮೇಲಿಂದ ತರಕಾರಿ ಹುಳಿ ಮಾಡಿದರು. ಇದೂ ತುಂಬಾ ಚೆನ್ನಾಗಿತ್ತು. ಕಡಲೆಕಾಳು, ಕಡಲೆ ಬೀಜ ಎಲ್ಲ ಹಾಕಿ ಮಾಡಿದರು. ಅದು ಆದಮೇಲಿಂದ ನಾನು ಇನ್ನೂ ಒಂದು ಸ್ವಲ್ಪ ಅನ್ನಕ್ಕೆ ತಿಳಿ ಸಾಂಬಾರು, ತಿಳಿ ಸಾರು ಅಷ್ಟೇ ಗ್ರೀನ್ ಕಲರ್ ತಿಳಿ ಸಾರು ಮಾಡಿದರು, ತುಂಬಾ ಚೆನ್ನಾಗಿತ್ತು. ತಿಳಿ ಸಾರು ಬಡಿಸೋಕ್ಕಿಂತ ಮುಂಚೆ ನೋಡಿ ಪಕೋಡ ಹಾಕಿದರು. ಅಪ್ಪ, ತುಪ್ಪದಲ್ಲಿ ಕರ್ಗೋ ಥರ ಇತ್ತು ಪಕೋಡ ಅಂತೂ. ನಾನು ಎಂಡಿಂಗಲ್ಲಿ ಕೈಯೆಲ್ಲ ತೊಳ್ಕೊಂಡು ಬಂದು ಮತ್ತೆ ಅಡುಗೆ ಅವ್ರ ಹತ್ರ ಹೋಗಿ ಒಂದೇ ಒಂದು ಸ್ವಲ್ಪ ಪಕೋಡ ಕೊಡಿ ಅಂತ ಇಸ್ಕೊಂಡು ತಿಂದೆ. ಅಷ್ಟು ಚೆನ್ನಾಗಿತ್ತು ಪಕೋಡ. ತಿಳಿಸಾರು ಅನ್ನ ಆದಮೇಲೆ ನಾನು ಇನ್ನೂ ಒಂದು ಸ್ವಲ್ಪ ಅನ್ನ ಹಾಕಿಸ್ಕೊಂಡು ಗಟ್ಟಿ ಮೊಸರನ್ನ ಬಡಿಸಿದ್ರು, ಅದನ್ನು ಹಾಕಿಸ್ಕೊಂಡೆ. ಏನೇ ಆದರೂ ಊಟ ಸಂತೃಪ್ತಿ ಅನ್ಸೋದು ಕೊನೆಯಲ್ಲಿ ಮೊಸರನ್ನ ಒಂದು ಲೋಟ ಮಜ್ಜಿಗೆ ಕುಡಿದ ಮೇಲೇ ನನಗಂತೂ. ಬ್ರಾಹ್ಮಿನ್ಸ್ ಅಡುಗೆಲಿ ನಾನು ಯಾವಾಗಲೂ ನೋಡ್ತೀನಿ, ಅನ್ನನ ಚೆನ್ನಾಗಿ ಬೇಯಿಸಿರ್ತಾರೆ. ಈ ರೀತಿ ಅನ್ನ ಬೇಯಿಸಿ ತಿನ್ನೋದ್ರಿಂದ ಒಳ್ಳೆ ಡೈಜೆಷನ್ ಆಗುತ್ತೆ ಅಂತ ಹೇಳ್ಬೋದು. ನಾವೆಲ್ಲ ಜನರಲಾಗಿ ಕುಕ್ಕರಲ್ಲಿ ಕೂಗಿಸಿದಾಗ ಅಗ್ಲಗ್ಲಾಗೇ ಬೇಯಿಸ್ತೀವಿ, ಅದಕ್ಕಿಂತನೂ ಈ ರೀತಿ ಬೇಯಿಸಿದ್ರೆ ಮದುವೆ ಅಂತ ಅಂದಿದ ತಕ್ಷಣವೇ ಆ ಅನ್ನನ ಬಸಿತಾರಲ್ಲ, ಅಲ್ಲೂ ಅಷ್ಟೇ ತುಂಬಾ ಉದ್ರುದ್ರಾಗಿ ಮಾಡ್ತಾರೆ. ಬಟ್ ಇವರು ಮದುವೆ ಎಲ್ಲ ಇರ್ಬೋದು, ಬೇರೆ ಯಾವುದೇ ಫಂಕ್ಷನಲ್ಲಿ ಬ್ರಾಹ್ಮಿನ್ ಸ್ಟೈಲ್ ಊಟ ಅಂದರೆ ಅನ್ನನ ಚೆನ್ನಾಗಿ ಬೇಯಿಸಿರ್ತಾರೆ. ಇದರಿಂದ ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ ಅಂತ ಹೇಳ್ಬೋದು. ನಾವು ಮನೇಲೂ ಸಹ ಇದೇ ರೀತಿ ಬೇಯಿಸಿ ತಿಂದರೆ ತುಂಬಾ ಒಳ್ಳೆಯದು. ಸಂತೃಪ್ತಿಕರ ಪ್ರಸಾದ ಅಂತ ಹೇಳ್ಬೋದು. ನೀವು ನೋಡ್ಬೋದು, ನಾನು ಎಲೆಯಲ್ಲಿ ಏನೂ ಬಿಟ್ಟಿಲ್ಲ. ಯೂಶ್ವಲಿ ಎಲ್ಲೇ ಹೋದ್ರೂ ಏನು ಎಲೆಗೆ ಹಾಕಿಸ್ಕೊಂಡ್ರು ಆದಷ್ಟು ನಾನು ಬಿಡದೇ ಇರೋ ಥರನೇ ಪ್ರಯತ್ನ ಮಾಡ್ತೀನಿ, ಕಂಪ್ಲೀಟಾಗೆಲ್ಲ ತಿಂತೀನಿ. ಈಗ ಒಂದೊಂದು ಸರಿ ಜಾಸ್ತಿ ವೀಡಿಯೋ ಎಲ್ಲ ಫೋಕಸ್ ಮಾಡ್ಕೊತಾ ಇರ್ತೀನಿ. ಆ ಟೈಮಲ್ಲಿ ನಾನು ಏನಂತ ನೋಡಿರಲ್ಲ, ಬೇಡ ಅಂತ ಹೇಳೋ ಅಷ್ಟರಲ್ಲಿ ಬಡಿಸ್ಬಿಡ್ತಾರೆ. ಬಟ್ ಸ್ಟಿಲ್ ಅದನ್ನು ಸಹ ಬಿಡಲ್ಲ, ನೀಟಾಗಿ ತಿಂದಿದ್ದೀನಿ. ಮತ್ತು ನಿಮಗೆ ವಿನು ಎಲೆ ಸಹ ತೋರಿಸ್ತೀನಿ ನೋಡಿ, ಅವರು ಸಹ ಎಷ್ಟು ನೀಟಾಗಿ ತಿಂದು ಎದ್ದಿದ್ದಾರೆ. ಮತ್ತು ನಾನಿವಾಗ ತೋರಿಸ್ತಾ ಇರೋದು ದೇವಸ್ಥಾನದ ಎದುರುಗಡೆನೆ ಪ್ರಸಾದ ಕೊಡೋ ಜಾಗ. ಯಾರ್ಯಾರು ಭಕ್ತಾದಿಗಳು ಬಂದಿರ್ತಾರೆ ಎಲ್ಲರಿಗೂ ಹೊಟ್ಟೆ ತುಂಬ ಪ್ರಸಾದ ಕೊಡ್ತಾರೆ. ಇಲ್ಲಿ ಬಂದು ಇವತ್ತು ಸಿಹಿ ಪೊಂಗಲ್, ಖಾರ ಪೊಂಗಲ್ ಮತ್ತು ಮೊಸರನ್ನ ಕೊಡ್ತಾಯಿದ್ರು. ಒಳ್ಳೆ ಪ್ರಸಾದ ತಿಂದಿದ್ದಕ್ಕೂ ಅದಕ್ಕೂ ನಿದ್ದೆ ಬರ್ತಾಯಿತ್ತು. ಡೈರೆಕ್ಟ್ ಹೋಗಿ ಕಾರಲ್ಲಿ ಕೂತ್ಬಿಟ್ಟಿದ್ದೀನಿ. ಸ್ಲಿಪ್ಪರು ಇಲ್ಲಿ ಬಿಟ್ಟಿರೋದು ಮರ್ತೇ ಹೋಗ್ಬಿಟ್ಟಿದ್ದೆ. ಏನೋ ಸಡನ್ನಾಗಿ ಜ್ಞಾಪನ ಆಯಿತು ಹೊರಡೋಕ್ಕಿಂತ ಮುಂಚೆ ನನಗೆ. ಕಾರ್ ಇಳಿದು ಓಡಿ ಬಂದು ನನ್ನ ಸ್ಲಿಪ್ಪರ್ ಹಾಕ್ಕೊಂಡು ವಾಪಸ್ ಹೋಗ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಸರಿ ಈ ರೀತಿ ನಾನು ದೇವಸ್ಥಾನದಲ್ಲಿ ಸ್ಲಿಪ್ಪರ್ ಮರ್ತ್ಬಿಟ್ಟಿದ್ದೀನಿ, ಹಾಳು ಮಾಡ್ಕೊಂಡಿದ್ದೀನಿ. ಈ ರೀತಿ ನೀವು ಏನಾದರೂ ಮಾಡಿದರೆ, ನಿಮ್ಗೆ ಇಷ್ಟ ಆಗಿರೋ ಸ್ಲಿಪ್ಪರ್ನ ನೀವೇನಾದರೂ ದೇವಸ್ಥಾನದಲ್ಲಿ ಹಾಳು ಮಾಡ್ಕೊಂಡಿದ್ರೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ರಾಯರ ಉತ್ತರ ಆರಾಧನೆಯ ವಿಡಿಯೋ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬಾಯ್.